ಯಾವ ಧೈರ್ಯದ ಮೇಲೆ ಮಾಡ್ತಾ ಇದ್ದೀರಾ? ಅಲ್ಲ, ಕೇಸ್ ಬುಕ್ ಮಾಡಿರೋದೆಲ್ಲ ಆಗಿದೆ ಅಲ್ವಾ? ಯಾವ ಧೈರ್ಯದ ಮೇಲೆ ಮಾಡ್ತಾ ಇದ್ದೀರಾ? ಓಲ್ಡ್ ಸ್ಟಾಕ್ ಅಂತ ಹೇಳ್ಬೇಡಿ. ರೆಗ್ಯುಲರ್ ಆಗಿ ಇನ್ಸ್ಪೆಕ್ಷನ್ ಬಂದಿದ್ದಾರೆ. ಇವರು ಸಿ ಎಂ ಸಿ ಇಂದ ಬಂದಿದ್ದಾರೆ, ನಮ್ಮ ಕಡೆಯಿಂದಾನು ಬಂದಿದ್ದೀವಿ.
ಬಟ್ ನಮ್ಮದು ಇಲ್ಲ ಮೇಡಮ್, ನಮ್ಮದು ಕ್ಲಾತ್ ಶಾಪ್ ಇದೆ ಇದು.
ಕರೆಕ್ಟಾಗಿ ಮಾತಾಡಿ. ಎಷ್ಟು ಸಲ ಇನ್ಸ್ಪೆಕ್ಷನ್ ಮಾಡಿದ್ವಿ, ಅವಾಗ ಇಲ್ದಿರ ಇರೋದು ಇವಾಗ ಹೆಂಗೆ ಓಲ್ಡ್ ಸ್ಟಾಕ್ ಬರುತ್ತೆ? ಲಾಸ್ಟ್ ಇಯರ್ ತಾನೇ ಹಿಂಗೆ ಸರ್ ಕೇಸ್ ಬುಕ್ ಮಾಡ್ಬಿಡೋದು.
ಇರೋದೇ ಎಲ್ಲ ಹಳೆ ಸ್ಟಾಕ್ ಇವಾಗ. ಹೊಸ ಸ್ಟಾಕ್ ಇವಾಗ.
ಇಲ್ಲ ಇಲ್ಲ, ಅಲ್ಲ, ಔಟ್ ಆಫ್ ಸ್ಟೇಟ್ ಅಂತ ನೀವು ರೂಲ್ಸ್ ಗೊತ್ತಿಲ್ಲ ನಿಮಗೆ.
ಅಲ್ಲ, ನೋಡಿ ಈಗಲೇ ಉಂಡ ಈತ ನೋಡ
ಇಲ್ಲಿ ಬಂದು ಎಲ್ಲ ಸ್ಪಾಯ್ ಇದು ಸ್ಪಾಯ್ಲ್ ಮಾಡ್ತಿದ್ದೀರಾ. ಊರ್ನೆಲ್ಲ ನೀವು ಪ್ಲಾಸ್ಟಿಕ್ಕಿಂದ ತಗೊಂಬಂದು ಗಲೀಜೆಲ್ಲ ಎತ್ಕೊಂಡ್ಬಂದು ಹಾಕಿದ್ದೀರಾ.
ಬನ್ನಿ, ನಮ್ಮ ಆಫೀಸಿಗೆ ಬನ್ನಿ, ನೋಡಿ ಅಲ್ಲಿ ನಾವು ಎಷ್ಟು ಕಷ್ಟಪಡ್ತಾ ಇದೀವಿ ಪ್ಲಾಸ್ಟಿಕ್ ಇಟ್ಕೊಂಡು ಅಂತ. ಬನ್ನಿ, ಗೊತ್ತಾಗುತ್ತೆ. ಎಲ್ಲ ಬರ್ತಾ ಇರೋದು ಇದರಿಂದಾನೆ.
ಅಲ್ಲೇನು ನಿಮಗೆ ಅಲ್ಲಿ ಇದೆ, ಅಲ್ಲಿ ಜಾಸ್ತಿ ಇದೆ.
ಅಮ್ಮ, ಇದು
ನೀವು ಇನ್ವಾಲ್ವ್ ಆಗ್ತೀರಾ ಇದರಲ್ಲಿ. ಬಂದು ಮಾಡ್ತಾ ಇರೋದು ನೀವೇ ತಾನೇ? ಓನರ್ ಹೆಸರಲ್ಲಿ, ಓನರ್ ಹೆಸರಲ್ಲಿ ಬಟ್ಟೆ ಅಂಗಡಿ ಮತ್ತೆ ಏನಂತ ಹಾಕಿದ್ದೀರಾ ಬೋರ್ಡ್?
ಬಟ್ಟೆ ಅಂಗಡಿ.
ಅಂಗಡಿಯಲ್ಲಿ ನೀವೇ ತಾನೇ ನಡೆಸ್ತಾ ಇರೋದು ಅಂಗಡಿನ? ಬನ್ನಿ ಬನ್ನಿ. ಸರ್, ಇವ್ರು ಬುಕ್ ಮಾಡಿ ಸರ್, ಕೇಸ್ ಬುಕ್ ಮಾಡಿ ಮಾಡಿ ಎಲ್ಲ ಮಾಡಿ. ಇದು ನಿಮ್ಮ ಕಡೆಯಿಂದ ಒಂದು ಆಫರ್ ಇನ್ನೂ ಜಾಸ್ತಿ ಆಗಿದೆ. ಸ್ಟಾಕ್ ಸೀಸ್ ಮಾಡ್ತಾರೆ. ಒಂದ್ಸಲ ಎರಡು ಸಲ ಅಲ್ಲ ನೀವು ಕೇಳ್ತಾ ಇರೋದು.
ಇಲ್ಲ ಮೇಡಮ್,
ಎಷ್ಟು ಸಲ ಸೀಸ್ ಮಾಡಿದೀವಿ? ಎಷ್ಟು ಸಲ ಸಿಕ್ಕಿದೆ ಪ್ಲಾಸ್ಟಿಕ್?
ಬರಲ್ಲ.
ಇದ್ರೆ
ಇದ್ರೆ ನಾವು
ಅಣ್ಣ ಇದ್ರೆ.
ನೀರನ್ನ ಕವರ್ ಮಾಡಿ,
ಹೌದಾ? ಆಚೆ ಕಡೆನೇ ಇದೆ ಎಲ್ಲ.
ಅವ್ರು ಹೋಗೋದು ಕವರ್ ಮಾಡ್ಕೊಂಡು ಹಂಗೆ
ಆಚೆ ಇಲ್ಲಿ ಇನ್ನೊಂದು ಅಂಗಡಿಗೆ ಬಂದು.
ಒಳ್ಳೆ ನಿಮಗೆ ಇದು ಹಾಗೆ ಪಗಲು ತೆಗ್ದಿಲ್ಲ, ಜಂಪ್ ಮಾಡ್ಕೊಂಡು ಅವ್ರು ಈ ಬಕೆಟ್.
ಇದ್ದೀರಾ ಡೈಲಿ ನೀವು ಯಾಕೆ ಹಿಂಗೆ ಹಿಂಗೆ ಹೆಂಗ್ ಓಡಾಡ್ತೀರಿ ಮತ್ತೆ? ಇಲ್ಲಿಂದ ಹಿಂಗೆ ಓಡಾಡ್ತೀರಾ? ಇಲ್ಲ ನಾವು ಬರ್ತಿದೀವಿ ಅಂತೆಲ್ಲ ಬ್ಲಾಕ್ ಮಾಡ್ಬಿಟ್ಟಿದಾರ?
ಇಲ್ಲ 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 ಇಲ್ಲ, ಹಂಗೆ ಹಂಗೆ ಇಟ್ಕೊಂಡಿರ್ತಾರೆ ಮೇಡಮ್ ಅವರು.
ಗಲೀಜಾಗಿ ಮತ್ತೆ ಹೆಂಗ್ ಓಡಾಡ್ತಿದ್ದೀರಾ?
ಹೀಗೆ ಮೇಡಮ್.
<laughs>
ఉండిపోయినది ఎట్లా ఇట్లా ఉండే
<laughs>
ಏನ ಕಾಪಿ ಮತ್ತೆ ವಾಪಸ್ ಇಲ್ಲಿಗೆ ಇದು ಮಾಡೋಣ ಏನು ತ್ರೀ ಡೇಸ್ ಮತ್ತೆ ಅಲ್ಲಿಗೆ ಗೌರಿಬಿದನೂರೆಲ್ಲ ಹಾಕಿದ್ರಲ್ಲ ಆಗ
ಎಲ್ಲಿದೆ? ಇಲ್ಲ, ಅದು ಕ್ಯಾನ್ಸಲ್ ಆಯ್ತು. ಇಲ್ಲೇ ಇದೆ.
ಒಂದು ಚಾಲು
ಹೌದಲ್ಲ?
ಅಲ್ಲೇ ಕೊಡ್ತೀರಲ್ಲ, ಎಲ್ಲ ಬರ್ಕಂತ ನೀವು ಇದ್ದಿದ್ವಲ್ಲ ಮೀಟಿಂಗಲ್ಲಿ.
ಹಾಂ, ಇಲ್ಲ, ಕೆರೆ ಮೀಟಿಂಗ್ ಎಲ್ಲ
ಹಾಂ, ರೇಟ್ ಅಂತ
ಸರಿ ಸರಿ.
ಒಂದು ಲಕ್ಷ ಕೊಡಬೇಕು.
जाने दे उनको, जाने दे।
ಆಮೇಲೆ ಬೇರೆ
ಹಾಂ,
ಹೋಟೆಲ್ಗೆಲ್ಲ ಮಟನ್ ಹಾಕೋದು
ಹ್ಞೂ. ಅಲ್ಲ, ಇದು ಇದು ಅಲೌಡ್ ಇದೆ ಸರ್.
ಏನಿಲ್ಲ,
ಇದು ಇದೊಂದು ಪೇಪರ್ ಇತ್ತು.
ಇಲ್ಲ ಸರ್, ಮೇಲೆ
ನೋಡ್ತೀವಿ ರೀ, ನೋಡ್ತೀವಿ.
ಹಾಂ ಹಾಂ, ಇದು ಪೇಪರ್ ಇದೆ ನೋಡಿ. ಪೇಪರ್ ಇಲ್ಲದೆ ಬರೀ ತೆಳ್ಳಗಿರುತ್ತೆ ನೋಡಿ, ಅದು ಚೆನ್ನಾಗಿದೆ.
ಪೇಪರ್ ಇದೆ.
ಪೇಪರ್ ಇದೆಯಲ್ಲ, ಪೇಪರ್ ನೋಡಿ.
ನೆಕ್ಸ್ಟ್ ಹುಡುಕಿ.
ನೋಡ್ತೀನಿ, ಆಚೆ ಇದ್ದೀನಿ. ಹ್ಞೂ,
ಒಳಗಡೆ ಇರಲ್ಲ ರೀ, ಅದೇ ಅದ್ರ ಮೇಲೆ ಇರುತ್ತೆ ಆಯ್ತಾ, ಒಳಗಡೆ ಇರಲ್ಲ, ಸೀಲ್ ಇರಲ್ಲ ಅದ್ರ ಮೇಲೆ.
ನೋಡಿ ಮೇಡಮ್, ನೋಡಿ. ಸರಿ ಸರಿ, ನಾಳೆ ಬೆಳಿಗ್ಗೆ ಆರು ಆರೂವರೆಗೆ ಬರುತ್ತೆ ಸರ್, ಕಳಿಸ್ಕೊಡಿ. ಹಾಂ, ಓಕೆ ಓಕೆ, ಸರಿ ಸರಿ ಸರ್, ಸರಿ ಸರಿ, ಆಯಿತು ಸರ್, ಓಕೆ.
ಮೇಲೆ ನೋಡಿ ಹಾಗೆ.
ಲೈಟ್ ಅದು ಪ್ಲಾಸ್ಟಿಕ್ ಇದ್ದಂಗಿದೆ ನೋಡಿ ಫಸ್ಟು.
Plastic box.
ಇಲ್ಲಿ ಬಂದ್ರೆ
ಫಸ್ಟ್ ಟೈಮ್ ಅಲ್ಲ ಇದು, ಹ್ಞೂ ಫಸ್ಟ್ ಟೈಮ್ ಅಲ್ಲ ಇದು.
ಮತ್ತೆ ಎಷ್ಟು ನೀಟಾಗಿ ಅದನ್ನ ಪ್ಯಾಕ್ ಮಾಡಿದ್ದಾರೆ ಅಂದ್ರೆ, ಒಂದು ಅದ್ರ ಮೇಲೆ ಒಂದು ನಾಲ್ಕೈದು ಚೀಲ ದೊಡ್ಡದು ಕಾಣಿಸ್ತಿರಂಗೆ ಫುಲ್ ಪ್ಯಾಕ್.
ಕಾಣಿಸ್ತಾ ಇರಂಗೆ ಕಾಣಿಸ್ತಾ ಇರಂಗೆ.
ಯಾರಾದ್ರು ನೋಡಿದ್ರೆ ಬಟ್ಟೆ ಕವರ್ ಇಟ್ಟಿದ್ದಾರೆ ಅದ್ರ ಮೇಲೆ. ಇಲ್ವೇ ಇಲ್ಲ ಅಂತಂದ್ರಿ. ಹ್ಮ್ ತಪ್ಪೆ.
ಹಾಂ, ಫಸ್ಟ್ ಟೈಮ್ ನಿಮ್ಗೆ ಹೇಳ್ತಾ ಇರೋದು, ಫಸ್ಟ್ ಟೈಮ್ ನಿಮ್ಗೆ ಫೈನ್ ಹಾಕಿರೋದು ಹೇಳಿ. ಯಾವ್ದು ಮಾರಾಟ ಮಾಡಬೇಕು ಮಾರಾಟ ಮಾಡಂಗಿಲ್ಲ ಅಂತ ಗೊತ್ತಿಲ್ವಾ?
ಚೀಲ ಚೀಲನೇ ಕೊಡಿ, ಅದೇ ಕೊಟ್ಬಿಡಿ.
ಆಗಿಲ್ಲ ಬಿಡಿ.
ಇಟ್ಕೊಳ್ಳಿ.
ವೇಟ್ ಬಂದ್ಬಿಡುತ್ತಿದ್ದು.
ವೇಟ್ ಜಾಸ್ತಿ ಇದೆ ನೋಡೋಕೆ, ಸ್ವಲ್ಪ ಕಮ್ಮಿ ಇದೆ ಕ್ವಾಂಟಿಟಿ, ವೇಟ್ ತುಂಬ ಇದೆ.
ಕ್ವಾಂಟಿಟಿ ಜಾಸ್ತಿ ಬರುತ್ತೆ ಮೇಡಮ್ ಇದರಲ್ಲಿ.
ಹ್ಞೂ, ಜಾಸ್ತಿ ಇರುತ್ತೆ.
ಇದೇ ಇತ್ತು ನೋಡು,
ಕೊಡಿ
ಬರೀ
ಸಿಸರ್ ಕೊಡಿ ಅವನು.
ಮೇಡಮ್, ಓಪನ್ ಮಾಡಬೇಡಿ ಬಿಡಿ.
ಸಿಸರ್ ಕೊಡಿ.
ಇದು ಬೀಳಲ್ಲ, ಇದು ಲೇಬಲ್ಸ್ ಬೀಳಲ್ಲ.
ಗಾಡಿಗಾಗಲ್ಲ, ಮುಂದಕ್ಕೆ ಬಿಡಿ, ಬರ್ತಾರೆ.
ಅಂತ
ಒಂದು ದೂರದಿಂದ ಒಂದು ಫೋಟೋ ಹಿಡ್ಕೊಂಡು ನಮಗೆ.
ಒಂದು ವಾರದಿಂದ ಹೇಳಿಲ್ಲ ನಾವು.
ಫೋಟೋ
ಕ್ಯಾಬ್ ಮಾಡಿ ಬಿಡಿ.
ಕೊಡಿ. ಆ ಸಂಚಿ ಸಂಚಿ ನಿಮ್ಮ ಫೋನ್.
ఇది అట్లే నింపుకున్నాను.
ಸರ್, ಹದಿನಾಲ್ಕು ಮೂಟೆ ಐತೆ ಸರ್.
ಇರ್ಲಿ ಬಿಡ್ರಿ, ಅದೇನು ಮೂಟೆಗಳೆಲ್ಲ ಹಾಕ್ತಾರೆ.
ಇಲ್ಲಾಂದ್ರೆ ಹೋಗಿ ಎರಡು ನಿಮಿಷ.
ಓಹೋ. ಬೇಡ, ಮೇಲೆ ಹತ್ತು ಬಿಡ್ಬೇಕು.
ಕೀ ಇಲ್ವೇನಾ? ಕೀ ಕೀ ಓಪನ್ ಮಾಡೋದು. ಈ ಬಾಕ್ಸ್ಗಳು ಓಪನ್ ಮಾಡು. ಅದನ್ನ ಹ್ಞೂ ಪೇಪರ್ ಅಲ್ಲ ಅದು.
ಇದರಲ್ಲಿ ಒಂದೂವರೆ ಫುಲ್ ತೋರಿಸ್ತಿದೆ. ಥಿಕ್ನೆಸ್ ಅದು. ಅದು ಮತ್ತೆ ಹಾಕಿ ಹಾಕಿ ಅದೇ ಸೈಜ್.
ಬೇಕು ಬೇಕು, ಆ ಥರದ್ದು ಇದೆ ಸುಮ್ಮ.
ನನಗೇನು ಡೌಟ್ ಇಲ್ಲ.
ಅದು ಅದು ಹಿಂದೆ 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 ಟಾರ್ಪಲ್. ಏ ಮೆಲ್ಲಿಗೆ.
ಸ್ವಲ್ಪ ಮೇಲೆ ನಿಧಾನ, ಸ್ವಲ್ಪ ಮೇಲೆ ಸುಮ್ಮನೆ ಹಿಂಗೆ ಕಟ್ ಮಾಡಿ.
ಚಾಕು ಚಾಕು ಕೈಯಲ್ಲಿ ಇಟ್ಕೊಂಡಿದ್ದೀರ ಬ್ರೋ.
ಚಾಕ ಸರಿಯಾಗಿ ಇಟ್ಕೊಳ್ಳಿ, ಮತ್ತೆ ಕೈ ತಗಲ್ಸ್ಕೊಳ್ಳಿ.
ಅಲ್ಲ, ಓನ್ ಬ್ಯಾಗ್ದೇ ಇರುತ್ತೆ ಬಿಡಿ. ವಾಲ್ಯೂಮ್ ಜಾಸ್ತಿ ಇದೆ, ವೇಟ್ ಕಡಿಮೆ ಇದೆ ಅಂತ. ಹ್ಞೂ
ಕೇಳಿಲ್ಲ.
ಕೆಳಗಡೆ ಎಲ್ಲ ಹುಡುಕಿ.
ಅದೇ ಅವರು ಕೆಳಗಡೆ ಹಾಕಿರ್ತಾರೆ ಅಂತ.
ಹ್ಞೂ
ಮೂರು ವರ್ಷ.
ಇದು ಪಾರ್ಟಿ ಮೇಕರ್ ಸರ್, ಪಾರ್ಟಿ ಮೇಕರ್.
ಹಾಂ,
ಆಯ್ತು, ನೋಡ್ತೀವಿ ನೋಡ್ತೀವಿ.
ಅದು ಓಪನ್ ಇದೆ, ಓಪನ್ ಇದೆ ನೋಡಿ ಮೇಡಮ್. ಸೈಡಲ್ಲಿ ಸೈಡ್ ಓಪನ್ ಇದೆ ನೋಡಿ ಮೇಡಮ್ ಅದು.
ಇದೆ ಇದೆ ಇದೇ ಥರ ಈಗ.
ಈ ಥರದ ಎತ್ಕೊಂಡ್ಬಿಡಬೇಕು.
ಈಗ ಅಷ್ಟಕ್ಕೆ ಲಾಸ್ಟ್ ಇಲ್ಲೇ ಸಿಕ್ತು ನೋಡಿ ಅಲ್ವಾ?
ಇನ್ನೇ ಕೆಳಗಡೆ ಇರುತ್ತೆ ಮೇಲೆಗಳೆಲ್ಲ.
ಎಲ್ಲಿ ತೋರಿಸು, ಕ್ಲಿಯರ್ ಕ್ಲಿಯರ್ ಆಗಿದೆ ಪ್ರಿಂಟ್ ತೋರಿಸು. ಎಲ್ಲರೂ ಪ್ರಿಂಟ್ ಹಾಕ್ತಾರೆ. ಸೀಲ್ ಎಲ್ಲಿದೆ? ಇದು ಎತ್ಕೊಳ್ಳಿ ಎತ್ಕೊಳ್ಳಿ.
ಪೂರ್ತಿ ಎತ್ಕೊಂಡ್ಬಿಡೋದು ಅದು, ಇದು ಇವೆರಡು ಎತ್ಕೊಂಡ್ಬಿಡು.
ಕವರ್ ಇಲ್ಲ ಇಲ್ಲ ಹಾಕಿದ್ರು ಓಕೆ. ಎಲ್ಲ
ಇಲ್ಲೇ ಇರಲಿ ಬಿಡಿ ಮೇಡಮ್, ಅದು ಅದು ಜಾಮ
ಜಾಮ್ ಆಗೋದಲ್ಲ, ನಾವು ನಮಗೆ ಡೀಟೇಲ್ಸ್ ಬೇಕಲ್ಲ ಎಷ್ಟಿದೆ ಅಂತ. ಸುಮ್ಮನೆ ನಾವು ಚೀಲ ಅದು ನೋಡಿ, ಅದೇನು ಅದು ಓಪನ್ ಇದೆ ಅಲ್ಲ.
ఫస్ట్
మేము అదే ఛానల్ ఈ డిజిటల్
నాకే కాదు, నాకన్నీ ఛానల్ అయిపోయాడు
ఈ డిజిటల్ మేము
ಸರ್ ಮತ್ತೆ ಏನು ಪ್ರೂಫ್?
చూపి చూపించా మేడం వాళ్ళకి.
మేడం
ಒಂದು ನಿಮಿಷ ಇರಿ, ಲಾಕ್ ಮಾಡೋದು ಒಂದು ವಿಡಿಯೋ ಮಾಡಿ.
ಹಾಂ, ಪದೇ ಪದೇ ಅದೇ ಮಾಡ್ತಾ ಇದ್ದೀರಾ. ಬನ್ನಿ ನೀವು ಆಫೀಸಿಗೆ ಬನ್ನಿ, ಆಫೀಸಿಗೆ ಬನ್ನಿ.
ನೀವು ಎಷ್ಟು ಸಲ ಫೈನ್ ಕಟ್ಟಿದ್ದೀರಾ, ಎಷ್ಟು ಸಲ ನಿಮ್ಮ ಶಾಪ್ ಸೀಸ್ ಮಾಡಿದ್ದೀವಿ ನೀವು ಹೇಳಿ. ನಾವು ಹತ್ತು ಸಲ ಹೇಳ್ತಿದ್ವಿ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ, ಮಾರಬಾರ್ದು, ಮಾಡಬೇಡಿ ಅಂತ.
మాట్లాడేదానికి ఏమీ లేదు. వాళ్ళు వార్నింగ్ ఇచ్చుతారు, ఇంక ఎందుకు తప్పు కితకితాలు
ಪದೇ ಪದೇ ಹೇಳ್ತಾ ಇದ್ರು, ನೀವು ಅದನ್ನೇ ಮಾಡ್ತಾ ಇದ್ದೀರಾ ಅಂದ್ರೆ.
పెట్టుకో.
ಸೀಲ್ಡ್ ಇರೋ ಕವರ್ಸ್
ಲಾಸ್ಟ್ ಅಲ್ಲ, last last time last last ಅಂತಾನೆ ಹೇಳೋದು. ನಾವು ಮಾಡ್ತಾ ಇಲ್ಲ, ನೀವು ನಿಮ್ಮ ಮಾತಿಗೆ ನೀವು ಬದ್ಧರಾಗಿದ್ದೀರಾ ಅನ್ಕೊಂಡ್ವು. ಇಲ್ಲ, ಅದೇ ನಮ್ಮವ್ರನ್ನ ಒಬ್ಬರನ್ನ ಇಲ್ಲಿ ಎಳ್ಸ್ಬಿಡ್ಬೇಕಷ್ಟೇ. ಏನ್ ಮಾರಾಟ ಮಾಡ್ತಾ ಇದ್ದೀರಾ, ಎಷ್ಟ ಮಾರಾಟ ಮಾಡ್ತಾ ಇದ್ದೀರಾ ಅಂತ ನೋಡೋದು.
నాకు చూడండి.
ಇವರೇ ಆಚೆ ಬನ್ನಿ ಮತ್ತೆ ಪಾಪ ಆಚೆ ಬಾ
ಆಚೆ ಬನ್ನಿ, ಮತ್ತೆ ಬನ್ನಿ ಬನ್ನಿ. ಸೀಸ್ ಮಾಡಿದ್ಮೇಲೆ ಬನ್ನಿ, ಸೀಸ್ ಮಾಡಿ ಬನ್ನಿ.
ಪಾಪ. ನೀವು ಜವಾಬ್ದಾರಿ ತಗೊಂತೀರಾ
ನೀವು ಜವಾಬ್ದಾರಿ ತಗೊಂಡಂಗಿದ್ರೆ ಹೇಳಿ.
ಜವಾಬ್ದಾರಿ ಅಂತಲ್ಲ ಅಣ್ಣ, ಇವಾಗ ಬಿಟ್ಟ
ಮತ್ತೆ? ಅಲ್ಲ, ನೀವು ಜವಾಬ್ದಾರಿ
ಒಂದ್ಸಲ ಅಲ್ಲ,
ಸೇದ್ ಅಣ್ಣ, ಇಸ್ಪೇಟೆ ಅಲ್ಲ ಲಾಸ್ಟ್
ತಗೊಳಂಗಿದ್ರೆ
ಏ ಅದನ್ನ ಹೆಸರು ಹೇಳ್ತೀರಾ?
ಸೈಡ್
ಹೇಳಿದೀವಿ ಅವ್ರನ್ನೆಲ್ಲ, ಸಾಕಷ್ಟು ಸರಿ ಹೇಳಿದೀವಿ ಅವ್ರಿಗೆ.
ಹತ್ತು ಸಲ ಹೇಳಿದೀವಿ ಅವ್ರಿಗೆ.
ನೀವು ಜವಾಬ್ದಾರಿ ತಗೊಳಂಗಿದ್ರೆ ಆಯ್ತು.
ನೋಡಿ,
ಅಣ್ಣ, ಇದೊಂದು ಎಕ್ಸ್ಕ್ಯೂಸ್.
ಅಲ್ಲಲ್ಲ,
ಯಾಕಂದ್ರೆ
ಅಲ್ಲಲ್ಲ, ಒಂದ್ ನಿಮಿಷ ಇರಿ,
ಸಾಕಷ್ಟು
ಫೈನಲ್ ಚಾನ್ಸ್ ಅಡ್ಗ
ಸ್ಕೂಲು ಸ್ಕೂಲು ಕಾಲೇಜು
ಕೊಟ್ಬಿಟ್ಟಿದೀವಿ ಇವ್ರೆ,
ಲಾಸ್ಟ್ ಚಾನ್ಸ್
ಓಪನ್,
ಸಾಕಷ್ಟು
ಕೊಟ್ಬಿಡಿ ಮೇಡಮ್.
ಮಕ್ಕಳಿಗೆ ರೀಸನಬಲ್ ಆಗಿ ಕೊಡ್ತಾ ಇದ್ದಾರೆ
ಸಾಕಷ್ಟು ಕೊಟ್ಬಿಟ್ಟಿದೀವಿ.
ಒಂದ್ ನಿಮಿಷ ಇರಿ, ಕೇಳಿ ಹೇಳೋದ್
ಅವರು,
ನೀವು ಬರೀ ಸ್ಕೂಲ್
ಕೇಳಿ,
ಜನರಿಗೆ ರೀಸನಬಲ್ ಆಗಿ
ಕಾಲೇಜ್ ಹೇಳ್ತಾ ಇದ್ದೀರಾ.
ಒಂದ್ ನಿಮಿಷ ಕೇಳ್ತೀರಾ?
ಕೊಡ್ತಾ ಇದ್ದಾರೆ ಅವರು. ಹಂಗಾಗಿ ನಾವು
ಇಡಿಯಪ್ಪ
ನಾವು ಹತ್ತು ಸಲ
ಕೇಳ್ತಾ ಇದ್ದೀವಿ
ಬಾಗ್ಲೇಶ.
ಅವ್ರಿಗೆ ಹೇಳಿದೀವಿ ತಪ್ಪು ಮಾಡೋದು ಅಂತ. ಹತ್ತು ಸಲ ಇದು ಒಂದು ಸಲ ಅವ್ರು ಹೇಳ್ತೀರಾ? ಹತ್ತು ಸಲ ಹೇಳ್ದಾಗ ಅವ್ರು ಪದೇ ಪದೇ ಮಾಡ್ತಾ ಇದ್ದಾರೆ ಅಂದ್ರೆ ಬಿಟ್ಬಿಡ್ಬೇಕಾ?
ಸರ್. ಇದೊಂದು ಎಕ್ಸ್ಕ್ಯೂಸ್ ಕೊಡಿ, ಯಾಕಂದ್ರೆ ಸ್ಕೂಲು ಕಾಲೇಜು ಓಪನ್, ಜನರಿಗೆ ರೀಸನಬಲ್ ಆಗಿ ಕೊಡ್ತಾ ಇದ್ದಾರೆ.
ಇದೊಂದು ಲಾಸ್ಟ್ ಚಾನ್ಸ್ ಕೊಡಿ ಸರ್, ಇದು
జవాబుదారి మీకు
ಲಾಸ್ಟ್ ಚಾನ್ಸ್ ಕೊಡಿ.
ಯಾಕಂದ್ರೆ ನಾವು ತಗೊಂಡೋಗ್ತೀವಿ ಬುಕ್ಕುಗಳು, ಪೇಂಟು ಏನು ಬೇಕಾಗಿದ್ರು ಜನರಿಗೆ ಉಪಯೋಗ ಆಗ್ತಾ ಇದೆ.
చూసుకుంటారా?
ಹಂಗಾಗಿ ಇವರು ಇದನ್ನ ಮಾಡಿರೋ ತಪ್ಪೇ ಅವರು, ನಾನು ಹೇಳ್ತಾ ಇಲ್ಲ.
ಜವಾಬ್ದಾರಿ ನೀವು ತಗೋತೀರಾ? ಜವಾಬ್ದಾರಿ ಅಲ್ಲಲ್ಲ ಇವರೇ, ಫಸ್ಟ್ ಟೈಮ್ ಆದ್ರೆ ನಾವು ಕೊಟ್ಟಿದ್ದೀವಿ ಎಕ್ಸ್ಕ್ಯೂಸ್.
ಇದೊಂದು ಎಕ್ಸ್ಕ್ಯೂಸ್ ಕೊಡಿ ಪಾಪ, ಪರವಾಗಿಲ್ಲ ಅಣ್ಣ. ಇನ್ಮೇಲೆ ಮಾಡಬೇಡ ಅಣ್ಣ. ಲಾಸ್ಟ್ ಏನು ಬುಕ್ಕುಗಳು ಏನಿದೆ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನೀವು ಮಾಡ್ಕೊಂಡು ಹೋಗ್ರಣ ನೀವು
ಫೈನ್ ಫೈನ್ ಹಾಕಿಲ್ಲ ಫಸ್ಟ್ ಟೈಮ್. ಪ್ರತಿ ಸರಿ ಪ್ರತಿ ಸರಿ ಸೀಸ್ ಮಾಡ್ದಾಗ್ಲೆಲ್ಲ ಇದೇ ಹೇಳ್ತಾರೆ.
ఎవరు అన్న ఎవరు చెప్పిస్తూ
ಹಾ, ನಿಮ್ಗೆ ಗೊತ್ತಿಲ್ಲ
ನಮ್ ಜವಾಬ್ದಾರಿ
ಮಾಡ್ತಾ ಇದ್ರು ಅಷ್ಟೇ.
ಒಂದ್ ನಿಮಿಷ ಇರಿ,
ತಗೋತೀರಾ?
ಸೊಸೈಟಿಗೆ ಅನುಕೂಲ ಮಾಡ್ತಾವ್ರೆ,
ನೀವು ತಗೊಂಡ್
ಜವಾಬ್ದಾರಿ ತಗೋ,
ರೀಸನಬಲ್ ಆಗಿ ಬುಕ್ಕುಗಳಾಗ್ಲಿ ಪೆನ್ಗಳಾಗ್ಲಿ ಎಲ್ಲ ಕೊಡ್ತಾ ಇದ್ದಾರೆ.
ನಾನು ಹೇಳ್ತಾರದ್ ಕೇಳ್ತೀರಾ?
ಹಂಗಾಗಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ ಅಷ್ಟೇ, ಅವ್ರ ಪರವಾಗಿ ಅಂತಲ್ಲ, ಜನರಿಗೆ ಒಂದ್ ಸ್ವಲ್ಪ ಸಹಾಯ ಮಾಡ್ತಾ ಇದ್ದಾರೆ ಅವರು.
ಜವಾಬ್ದಾರಿ ತಗೋತೀರಾ? ಜವಾಬ್ದಾರಿ ತಗೋತೀರಾ?
ಅವ್ರು ಕೇಳೋದು ಉತ್ತರ ಕೊಡಿ.
ಜವಾಬ್ದಾರಿ ತಗೋತೀರಾ ನೀವು?
ಸರ್, ಜವಾಬ್ದಾರಿ ಅಂದ್ರೆ ನಾವೇ ಹೆಂಗ್ ತಗೊಳಕ್ಕಾಗತ್ತೆ ಸರ್?
ಮತ್ತೆ ಮತ್ತೆ ಸುಮ್ಮನೆ ಮತ್ತೆ ಮಾತಾಡ್
ಮತ್ತೆ ಸುಮ್ಮನಿರಿ.
ಒಂದು ಎಕ್ಸ್ಕ್ಯೂಸ್ ಕೊಡಿ ಅಷ್ಟೇ ನಾನು ಕೇಳ್ತಾ ಇರೋದು, ಒಂದು ಎಕ್ಸ್ಕ್ಯೂಸ್ ಕೊಡಿ.
ಆಗಲ್ಲ, ನಮ್ ಕಡೆಯಿಂದ ಆಗಲ್ಲ, ನಮ್ ಕಡೆಯಿಂದ ಆಗಲ್ಲ.
ಕಾನೂನು ಪ್ರಕಾರವಾಗಿ ನಾವು ಮಾಡ್ತೀವಿ, ಏನು ಮಾಡೋದು ನೋಡಿ.
ಕರೆಕ್ಟೇ ಮೇಡಮ್, ಕಾನೂನು ಪ್ರಕಾರ ಕರೆಕ್ಟೇ, ಬಟ್
ಇದು ಒಂದ್ಸಲ ಅಲ್ಲ, ಫೋಟೋ ಲಾಸ್ಟ್ ಟೈಮ್ ಮಾಡಿರೋದು ಇದು.
ಗೊತ್ತು.
ನಾವೊಂದು ಫೈವ್ ಕೊಡ್ತಾ ಇದೀವಿ,
ಏನಣ್ಣ
ಅಲ್ಲ, ಆಯ್ತು,
ಬನ್ನಿ ನಮ್ ಜೊತೆ ಸ್ಯಾಂಡ್ವಿಚ್ ಬನ್ನಿ.
ಹಾ, ನೆಕ್ಸ್ಟ್ ಇನ್ನೊಂದ್ಸತಿ ಸೀಸ್ ಮಾಡಿ, ಇದೊಂದ್ಸತಿ ಕೊಡಿ
ಇನ್ನೊಂದ್ಸರಿ ಸೀಸನ್ ಮಾಡಿ
ನೀವು ಬರ್ಲಿ ಇರಿ.
ಅಷ್ಟೇ.
ಸರ್, ಇದೇ ಲಾಸ್ಟ್ ಚಾನ್ಸ್.
ಇಲ್ಲ, ಸಿ ಎಂ ಆಫೀಸ್ ಹತ್ರ ಬರ್ತೀವಿ, ಅವರು ಫೈನ್ ಕಟ್.
ಬುಕ್ಕುಗಳೆಲ್ಲ ರೀಸನಬಲ್ ಆಗಿ ಕೊಡ್ತಾರೆ. ಹಂಗಾಗಿ ನಾವು ಕೇಳ್ಕೊಂತ ಇದ್ದೀರಿ ಅಷ್ಟೇ ಮೇಡಮ್, ಇನ್ನೇನಿಲ್ಲ.
ಇದು ಒಂದ್ಸಲ ಹೇಳ್ತಿಲ್ಲ.
ಈ ಬಡವರಿಗೆ ಅಂತಿಂತ ರೈತರಿಗೆಲ್ಲಾನು ಉಪಯೋಗ ಆಗುತ್ತೆ
ಇದೇ ಅಂಗಡಿಯಲ್ಲಿ ಇದೇ ಅಂಗಡಿಯಲ್ಲಿ ಎಷ್ಟು ಸಲ ಸೀಸ್ ಮಾಡಿದೀವಿ ಗೊತ್ತಾ ನಿಮಗೆ?
ಅದೇ ಅವರು ಅದನ್ನ ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿದ್ದಾರೆ.
ಅದು ಒಂದ್ಸಲ ಮಾಡಿಲ್ಲ ಅವರು, ಹತ್ತು ಸಲ ಅದಕ್ಕಿಂತ ಮೇಲೆ ಮಾಡಿದ್ದಾರೆ.
ಅಣ್ಣ ಬಿಟ್ಬಿಡ್ರಣ್ಣ, ಬೇಡ, ಏನಕ್ಕಣ್ಣ ಬೇಕು ನಿಮಗೆ ಹತ್ತು ಜನದ ಹತ್ರ ಹೇಳ್ಸ್ಕೊಳೋದಕ್ಕೆ?
ಅವ್ರು ಪ್ರತಿ ಸರಿ ಹೇಳ್ತಾರೆ ಸರ್ ಇನ್ಮೇಲೆ ಮಾಡಲ್ಲ ಮಾರಲ್ಲ ಸರ್, ಇನ್ಮೇಲೆ ಮಾರಾಟ ಮಾಡಲ್ಲ ಸರ್ ಅಂತಾರೆ. ಇದೇ ಕತೆ
ಪ್ರತಿ ಸಲ ನೀವು ಹಿಂಗೆ ಸಪೋರ್ಟ್ ಮಾಡ್ತಿರ್ತೀರ.
ಹಾ, ಹಂಗಲ್ಲ ಸಪೋರ್ಟ್ ಅಂತಂದ್ರೆ ಈಗ ಸ್ಕೂಲು ಕಾಲೇಜ್ ಓಪನ್ ಮೇಡಮ್, ನಿಮಗೆ ಗೊತ್ತಿರೋ ಪ್ರಕಾರ ಈಗ ಬುಕ್ಕುಗಳು ಎಲ್ಲಾನು ರೀಸನಬಲ್ ಕೊಡ್ತಾರೆ ಅವರು.
ಇದು ಒಂದ್ಸಲ ಆದ್ರೆ ನಾವು ನೋಡಿ, ನಾವು ಪಾಂ ನಾವು ಪಾಂಪ್ಲೆಟ್ಸ್ ಕೊಟ್ಟಿದ್ದೀವಿ, ಅವೇರ್ನೆಸ್ ಮಾಡಿದ್ದೀವಿ, ಅವ್ರಿಗೆ ಅರಿವು ಮೂಡಿಸಿದ್ದೀವಿ, ಬಿಡಬಾರ್ದು ಅಂತ.
ಈ ಬಡವರಿಗೆ, ಅವ್ರಿಗೆ, ರೈತರ ಮಕ್ಕಳಿಗೆ ಎಲ್ಲಾನು ರೀಸನಬಲ್ ಆಗಿ ಕೊಡ್ತಾರೆ.
ಪದೇ ಪದೇ ಇಷ್ಟೇ ನೀವು ನೀವು ಇರ್ತೀರಾ ಅವ್ರ ನೀವು ಇರ್ತೀರಾ ಮತ್ತೆ ಅದು ನಾವು ಹತ್ತು ಸಲ ಹೇಳ್ತೀವಿ.
ಅಲ್ಲ, ಜವಾಬ್ದಾರಿ ಬರಕ್ಕಾಗಲ್ಲ ಹೇಳ್ತೀರಿ ಒಂದ್ ಚಾನ್ಸ್. ಹಾ, ತಿರುಗಿ ನೀವು ಇನ್ನೇನು ಎತ್ಬಿಟ್ಟಣ
ಏ ಯಾವುದು ಮಾಡಬೇಡ, ಬಿಟ್ಬಿಡ ಅಂತ. ಯಾಕೆ ಸುಮ್ಮನೆ ಅದೇ ಬಿಡಬಾರ್ದು, ದುಡ್ಡು ಕಳ್ಕೊಂತ ಇದಾಗ್ತದೆ.
ಗೊತ್ತಾ?
ಪರ್ಸೆಂಟ್ ಇದೆ, ಬಟ್ ಅವ್ರು ಅದು ಮಾಡಬಾರ್ದಾಗಿತ್ತು
ಕ್ಯಾನ್ಸರ್ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕ್ಯಾನ್ಸರ್ ಬರ್ತಾ ಇದೆ ಗೊತ್ತಾ? ಯಾಕೆ ಯಾಕೆ ಬರ್ತಾ ಇದೆ?
ಸರ್. ಅದೊಂದು ನೋಡಕ್ ಹೋದ್ರೆ ಎರಡನೇದು ಇನ್ನೊಂದು ರೀಸನ್ ನೋಡ್ಬೇಕಲ್ಲ ನಾವು.
ಅದೊಂದು ಅಲ್ಲಲ್ಲ, ಅದು ಅಲ್ಲಿ ಅದು ಅದು ಅನುಭವಿಸ್ತಾ ಇರ್ತಾರಲ್ಲ, ಅದು ಅನುಭವಿಸ್ತಾ ಇರ್ತಾರಲ್ಲ, ಅದು
ಈ ಬಡವರಿಗೆ, ಇನ್ನು ಕೆಲವರಿಗೆ ರೈತರ ಮಕ್ಕಳಿಗೆಲ್ಲ ಫ್ರೀಯಾಗಿ ಕೊಡ್ತಾರೆ ಬುಕ್ಕುಗಳು,
ಅದೇ
ಅನುಭವಿಸ್ತಾ ಇರ್ತಾರೆ ನೋಡಿ,
ಬುಕ್ಕುಗಳು ಪೇಪರ್ಗಳೆಲ್ಲ
ಅದೇ ನೀವು
ಅವ್ರಿಗೆ ಗೊತ್ತು,
ಫ್ರೀಯಾಗಿ ಕೊಡ್ತಾರೆ ಅವರು.
ನೀವು ಒಂದು
ಅವ್ರಿಗೆ ಗೊತ್ತು ಆ ಕಷ್ಟ,
ಹಾ, ಹಂಗಾಗಿ ನಾವು
ಪೇಪರಲ್ಲಿ ಬರ್ಕೊಡಿ, ನಿಮ್ಗೆ ಕಾಳಜಿ ಇದೆ ಅಲ್ವಾ?
ಅವ್ರಿಗೆ ಅವ್ರಿಗೆ ಗೊತ್ತು ಆ ಕಷ್ಟ, ಅರ್ಥ ಮಾಡ್ಕೊಳ್ಳಿ.
ನೋಡಿದ್ರಿ, ನಾವು ಕಣ್ಣಲ್ಲಿ ನೋಡಿರೋದಕ್ಕೆ ಹೇಳ್ತಾ ಇದೀರಿ. ಫ್ರೀಯಾಗಿ ಕೊಡ್ತಾರೆ ಬಡವ್ರ ಮಕ್ಕಳಿಗೆಲ್ಲ ಫ್ರೀಯಾಗಿ ಬುಕ್ಗಳು ಕೊಡ್ತಾರೆ. ಆ ಅದೆಲ್ಲ ಇದೆ ನಮ್ಮ ಹತ್ರ, ನಾವು ಇದೆ, ನಮ್ಮ ಫೋಟೋಸ್ ಎಲ್ಲ ಕೊಡ್ತಿರ್ಬೇಕು ಅಂದ್ರೆ ಮಕ್ಕಳಿಗೆ ಫ್ರೀಯಾಗಿ ಬುಕ್ಕುಗಳೆಲ್ಲ ಕೊಟ್ಟಿದ್ದಾರೆ ಅವರು.
ಪ್ಲಾಸ್ಟಿಕ್ ತಪ್ಪು ಅಂತ ಗೊತ್ತಾ ಇಲ್ಲ? ಅವ್ರಿಗೆ ಎಷ್ಟು ಸಲ ಹೇಳಿದ್ರೆ ನೀವು ಕೇಳಿ. ಅವ್ರಿಗೆ ಎಷ್ಟು ಸಲ ನಾವು ಬಿಟ್ಟು ಅವ್ರಿಗೆ ಎಷ್ಟು ಸಲ ನಾವು ಅಲ್ಲ ಎಷ್ಟು ಸಲ
ಅಂತವ್ರಿಗೆ ನೋಡಿ ಯಾರು ಮಾತಾಡ್ತಾ ಇಲ್ಲ ಇವತ್ತು, ನಮ್ಗೆ ಅಯ್ಯೋ ಅನ್ನಿಸ್ತಾ ಇದೆ. ಅಣ್ಣ ಇನ್ಮೇಲೆ ಮಾಡಬೇಡ ಅಣ್ಣ, ಆ ಪ್ಲಾಸ್ಟಿಕ್ ಬಿಟ್ಬಿಡೋಣ, ಬಿಟ್ಬಿಟ್ಟು ಬೇರೆದೇನೋ ಮಾಡ್ಕೊಂಡು ನೀನ್ ವ್ಯವಹಾರ ಮಾಡ್ಕೊಂಡು ಹೋಗೋಣ, ಆಯ್ತಾ?
ಆಯ್ತಾ? ಅದು ಬಾ, ಬಿಟ್ಬಿಡಾತ ಹೋಗು. ಸುಮ್ಮನೆ ನಿನ್ನೆ ನಿನಗೆ ಲಾಸ್ಟ್ ಅಷ್ಟೇ ಮಾಡೋದು, ನಿನಗೆ ಲಾಸ್ಟ್ ಅಷ್ಟೇ ಇವಾಗ ಯಾರು ಲಾಸ್ ಆಗೋದು?
ಹಾ, ಅಷ್ಟೇ ಬಿಡೋಣ ಬಿಡಿ ಮೇಡಮ್. ಏನೋ ರಿಕ್ವೆಸ್ಟ್ ನಾವು, ಯಾಕಂದ್ರೆ ಒಂದು ಸೊಸೈಟಿಯಿಂದ ನಾವು ಇರ್ತೀರಿ, ಅದನ್ನ ಹೇಳ್ತಾ ಇದೀರಿ. ಬಡವ್ರ ಮಕ್ಕಳಿಗೆಲ್ಲ ಬುಕ್ಗಳು ಫ್ರೀಯಾಗಿ ಕೊಡ್ತಾರೆ ಸರ್.
ಇಲ್ಲಿ ನಮ್ದು ಕಸ ಎಲ್ಲಿ ಹೋಗ್ತಾ ಇದೆ ಗೊತ್ತಾ ನಿಮ್ಗೆ? ನಗರಸಭೆ ಕಸ ಎಲ್ಲಿ ಹೋಗ್ತಾ ಇದೆ ಗೊತ್ತಾ?
ಸರ್, ಇದರಿಂದ ನಗರಸಭೆಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಅಲ್ಲಿಂದ ನೀವು ಮತ್ತೆ ಇದಕ್ಕೆ ಎತ್ಕೊಂಡು ಹೋಗ್ತೀರಾ.
ಬನ್ನಿ ಒಂದ್ಸರಿ ಬಂದು ನೋಡಿ ಅಲ್ಲಿ ಪರಿಸ್ಥಿತಿ ಏನು ಅಂತ ಗೊತ್ತಾಗುತ್ತೆ ನಿಮ್ಗೆ.
ಹೌದು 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 ಬಿಡಿ ಸರ್, ಇದೆ ಸರ್, ತಪ್ಪೇ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಯಾಕೆ ಬರುತ್ತದು, ಯಾಕೆ ಬರುತ್ತೋ ಮತ್ತೆ ಅದನ್ನೇ ಹೇಳ್ತಿರೋದು.
ಬಟ್ ಅದ್ರ ಜೊತೆಗೆ ಇವರು ಸೊಸೈಟಿಗೆ ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದಾರಲ್ಲ ಅವರು.
ನೀವು ನೀವು ಅಲ್ಲಲ್ಲ, ನೀವು ಜವಾಬ್ದಾರಿ ನೀವು ಜವಾಬ್ದಾರಿ ತಗೋತೀರಾ ಅಂದ್ರೆ ಜವಾಬ್ದಾರಿ ತಗೊಳಲ್ಲ, ನೀವು ಜವಾಬ್ದಾರಿ ತಗೊಳಲ್ಲ.
ಜವಾಬ್ದಾರಿ ತಗೊಳಕ್ ಯಾರು ಆಗೋದಿಲ್ಲ ಸರ್.
ನಾವೇನ್ ಮಾಡ್ತಾ ಇದೀವಿ ಅಂತ ಗೊತ್ತಾಗುತ್ತೆ ನಿಮ್ಗೆ.
ಸೊಸೈಟಿಗೆ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದಾರಲ್ಲ ಅವರು, ಬಡವ್ರ ಮಕ್ಕಳಿಗೆ, ರೈತರ ಮಕ್ಕಳಿಗೆಲ್ಲ ಫ್ರೀ ಬುಕ್ಗಳು ಕೊಡ್ತಾ ಇದಾರೆ.
ನಗ ನಗರಸಭೆಯವ್ರು ಏನ್ ಮಾಡ್ತಾ ಇದೀವಿ ಅಲ್ಲಲ್ಲ, ಬನ್ನಿ ಇವ್ರೆ, ಬನ್ನಿ ಒಂದ್ ಒಂದ್ ಒಂದ್ಸರಿ ಬನ್ನಿ, ನಮ್ ಲ್ಯಾಂಡ್ ಫಿಲ್ ಸೈಟ್ ಅಂತ ಇದೆ, ಏನ್ ಮಾಡ್ತಾ ಇದೀವಿ ಅಂತ ಗೊತ್ತಾಗುತ್ತೆ.
ಏನೋ ಇದೊಂದು ಎಕ್ಸ್ಕ್ಯೂಸ್ ಕೊಡಿ ಸರ್ ಅಷ್ಟೇ, ಅದೊಂದು ಕೇಳ್ಕೊಂತ ಇದೀರಿ ಅಲ್ಲ, ಅವ್ರ ಪರವಾಗಿ ನಾವು ಸೊಸೈಟಿಯಿಂದ ಕೇಳ್ಕೊಂತ ಇದ್ರೆ ಒಂದು ಎಕ್ಸ್ಕ್ಯೂಸ್ ಕೊಡಿ ಅಂತ ಅಷ್ಟೇ.
ಚರಂಡಿ ಬ್ಲಾಕ್ ಆಗಿ ಮಳೆ ಬಂದು ಚರಂಡಿ ಬ್ಲಾಕ್ ಆದ್ರೆ ಬೈಯೋದ್ ನಮ್ಮನ್ನ. ನಗರ ನಗರಸಭೆ ಏನ್ ಬೈತೀರಾ? ಅಲ್ಲ, ನಗರಸಭೆ ಏನ್ ಬೈತೀರಾ? ಯಾಕೆ ಬೈತೀರಾ?
ಬೈದು ಬೈತಾ ಇಲ್ಲ ಸರ್ ಯಾರು,
ಬೈಕ್
ನೀವು ಇವಾಗ ಕೇಳ್ತಿದ್ದೀರಲ್ಲ,
ಬೈತಾರೆ, ಬೈತೀರಾ?
ಹೇಳ್ತಾ ಇದೀರಿ ಅಷ್ಟೇ.
ಮುಂದೆ ಹಿಂದಕ್ಕೆ ಕಳಿಸಿ.
ಅಕ್ಕಪಕ್ಕದಲ್ಲಿ ಅಂಗಡಿಗಳನ್ನ ಕೇಳಿ ನಾವು ಎಷ್ಟು ಸಲ ಸೀಸ್ ಮಾಡಿದ್ವಿ, ಎಷ್ಟು ಸಲ ವಾರ್ನ್ ಮಾಡಿದ್ವಿ.
ಅಣ್ಣ ಇದು ಬಿಡೋಣ, ಇದು ಲಾಸ್ಟ್, ಮತ್ತೆ ಮಾಡಬೇಡ ಸೆಟ್ ಬೈ, ನೀನು ಬಿಟ್ಟಾಕು, ಬೇರೆ ಬುಕ್ಕುಗಳು ಅದೇನೋ
ವೈಟ್ ಮಾಡ್ರಿ ಇನ್ನು. ತಗೊಳ್ಳೋ
ನೆಕ್ಸ್ಟ್ ಸೀಲ್
ಕೊಡ್ತೀನಿ, ನೀನು ಮಾಡ್ಕೊಂಡು
ತಗೊಳ್ಳೋ.
ಮಾಡ್ಕೊಂಡು ಹೋಗ್ಬಿಡು ಮೇಡಮ್ ಅದಷ್ಟೇ.
ಹೋಗಿ ನೀನು.
ಇನ್ನೊಂದು ಸತಿ ಸಿಕ್ಕಿ ಯಾರನ್ನದು ಸೀಲ್ ಮಾಡಾಕ್ಬೇಕು ಅಷ್ಟೇ.
ಏನಣ್ಣ ಹಾಕ್ಬೋದೇನಣ್ಣ?
ಸರಿ, ನಿಂತ್ಕೊಳ ಬಿಡಪ್ಪ, ಇನ್ನು ಮಾಡಬೇಡ, ಬಿಟ್ಬಿಡಪ್ಪ.
ಅಣ್ಣ ಕಾವಾಚಕದಣ್ಣ? ಹಾ ಬಿಡೋಣ ಅಣ್ಣ.
ಹಿಂಗೂ ಲಾಸ್ ಆಗುತ್ತೆ ಅದರಿಂದ ಲಾ ಅದರಿಂದ ಲಾಭ ಏನು ಬರ್ತದೆ?
ಏನಣ್ಣ ಹೇಳ್ರಣ್ಣ, ಹಾಕ್ಬೋದಾ? ಹೇಳ್ರಿ, ಹಾಕ್ಬೋದೇನಣ್ಣ?
ಏನ್ ನೀವು ಅಲ್ಲಲ್ಲ, ನೀವು ಅವ್ರನ್ನೆಲ್ಲ
ಇರೋ
ನೀವು ಒಬ್ಬರೇ
ಅಲ್ಲ
ಕೇಳಿದ್ರೆ ಏನ್ ಪ್ರಯೋಜನ
ಸಾರು
ಅಲ್ಲ ಎಲ್ಲ
ಇಲ್ಲ, ಅವ್ರನ್ನೆಲ್ಲ
ಸರ್, ಇರೋ
ಜೊತೆಯಲ್ಲಿರೋರೆ, ಒಂದ್ ಮಾತು
ಕೇಳಿದ್ರೆ ಏನು ಪ್ರಯೋಜನ
ಸಾರು
ಹೇಳಿ ನೀವು.
ಇಲ್ಲ. ಆಫೀಸ್
ಹೋಗಿ ಸರ್, ಹೋಗಿ ಅಷ್ಟೇ. ಇನ್ನು ಮಾರಬೇಡ, ಬಿಟ್ಬಿಡು, ನಿನಗೆ ಲಾಸು ಮಾರಿದ್ರೆ.
ಯೂಸ್ ಮಾಡಬೇಡಿ ಅಂತ ಹೇಳ್ತಾ ಇದ್ರು, ಫೈನ್ ಹಾಕ್ತಾ ಇದ್ರು, ಪದೇ ಪದೇ ಅದನ್ನೇ ಮಾಡ್ತಾ ಇದ್ದಾರೆ. ಇದು ಒಂದ್ಸಲ ಆದ್ರೆ ಏನೋ ಹೇಳ್ಬೋದು ಅವ್ರಿಗೆ. ಅವ್ರು ಬೇಕಂದ್ರೆ ಪದೇ ಪದೇ ಇದನ್ನೇ ಮಾಡ್ತಾ ಇದ್ದಾರೆ. ಅದು ಒಂದು ಎರಡು ಅಲ್ಲ, ಏನು ನೂ ಐವತ್ ನೂರು ಕೆ ಜಿ ಇನ್ನೂರು ಕೆ ಜಿವರೆಗೂ ಸಿಕ್ಕಿದೆ ಈಗ. ಏನ್ ಹೇಳ್ತೀರಾ ಇದಕ್ಕೆ?
ತಪ್ಪೇ ಮೇಡಮ್ ಅವ್ರು ಮಾಡಿರೋದು. ಬಟ್ ಅವರು ಸೊಸೈಟಿಗೆ ಹಾಂ ಸೊಸೈಟಿಗೆ ಕಾಂಟ್ರಿಬ್ಯೂಷನ್ ಕೊಡ್ತಾರೆ ಅವರು.
ನೀವ್ ಹೇಳ್ತಿದ್ರ ಮಕ್ಕಳ ಭವಿಷ್ಯ ಅಂತ, ಇದು ಭವಿಷ್ಯ ಅಲ್ವಾ? ಅವ್ರು ಕೊಡ್ತಾ ಇರೋ ಬುಕ್ಸ್ ಕವರಲ್ಲಿ ತಗೊಂಡ್ ಹೋಗ್ತಿದ್ದಾರೆ ಅಲ್ವಾ? ಮಕ್ಳಿಗೆ ಮನೆಗೆ ತಗೊಂಡ್ ಹೋಗ್ತಿದ್ದಾರೆ, ಅದನ್ನ ತಗೊಂಡೋಗಿ ಎಲ್ಲೆಲ್ಲ ಹಸುಗಳಿಗೆ ಬಿಸಾಕ್ಬಿಡ್ತಾರೆ. ಅವು ಪಾಪ ಊಟಕ್ಕೆ ಅದು ತಿನ್ನುತ್ತೆ. ಎಂಬತ್ ಸಾವಿರ ಹಸುಗಳನ್ನ ಕಟ್ ಮಾಡ್ತಿದ್ದಾರೆ, ಹೊಟ್ಟೆ ಕಟ್ ಮಾಡ್ತಿದ್ದಾರೆ ದಿನಕ್ಕೆ, ಗೊತ್ತಾ ನಿಮ್ಗೆ ಇಂಡಿಯಾಲ್ಲಿ?
ಮೇಕ್ ಬಿಡುತ್ತೆ ರೂಢಿ ಆಯ್ತಲ್ಲಪ್ಪ, ಅದಾಗ ಕೇಳ್ತೀನಿ ಅವ್ರಿಗೆ.
ಅದಕ್ಕೆಲ್ಲ ನೀವು ಜವಾಬ್ದಾರ ಆಗ್ತೀರಾ ಹೇಳಿ?
ಜವಾಬ್ದಾರಿ ಆಗೋದಿಲ್ಲ.
ಮತ್ತೆ ಮೂಕ ಜೀವಿಗಳೆಲ್ಲ ಸಾಯ್ತಾ ಇದಾವೆ ಹಳ್ಳಿ ಕಡೆಯಲ್ಲಿ, ಮೂಕ ಜೀವಿಗಳೆಲ್ಲ ಸಾಯ್ತಿದಾರೆ, ಅದಕ್ಕೂ ನೀವೇ ಜವಾಬ್ದಾರರಾ?
ಮಾತು ಹೇಳ್ತಾರೆ. ಹೇಳ್ಬೋದು ಹೇಳ್ದವರೆಲ್ಲ ಜವಾಬ್ದಾರಿ ಸುಮ್ಮನೆ ಹೇಳ್ಬೋದು ಬಿಡಿ ಅಂತ ಒಂದ್ಸಲಿ.
ಮತ್ತೆ ಅದಕ್ಕೇನ್ ಗೊತ್ತು, ಮೂಕ ಜೀವಿಗಳಿಗೆಲ್ಲ ಆ ಥರ ಚಿತ್ರ ಹಿಂಸೆ, ಅದಕ್ಕೆ ನೋವಲ್ವಾ? ಅದಕ್ಕೂ ನೀವೇ ಜವಾಬ್ದಾರಿ ತಗೊಂತೀರಾ? ಮತ್ತೆ ಒಂದ್ಸಲ ಎರಡ್.
ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಈಗಾಗಲೇ ಸುಮಾರು ಎರಡು ವರ್ಷದಿಂದನೂ ನಾವು ಸಾಕಷ್ಟು ಅವೇರ್ನೆಸ್ ಕೊಡ್ತಾ ಇದ್ದೀವಿ, ಮತ್ತೆ ರೇಡ್ ಕೂಡ ಮಾಡ್ತಾ ಇದ್ದೀವಿ. ಒಂದು ಹಂತಕ್ಕೆ ಎಲ್ಲ ಕಂಟ್ರೋಲ್ ಆಗಿತ್ತು, ಮತ್ತೆ ಅಲ್ಲಲ್ಲಿ ಪ್ಲಾಸ್ಟಿಕ್ ಕಾಣಿಸ್ತಾ ಇತ್ತು. ಸೊ ಎಲ್ಲ ವಿಚಾರಿಸಿದಾಗ ಇಲ್ಲಿ ನಮ್ಮ ಸಂತೆ ಮಾರ್ಕೆಟಲ್ಲೇ ಗೋಡೌನ್ಸ್ ಅಲ್ಲಿ ಇದೆ, ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾ ಇದಾರೆ ಅಂದ್ರು. ಸೊ ಇವತ್ತು ಬೆಳಿಗ್ಗೆ ಒಂದೆರಡು ಅಂಗಡಿಗಳಿಗೆ ಪೂರ್ತಿ ನಾವು ಸರ್ಪ್ರೈಸ್ ವಿಸಿಟ್ ಕೊಟ್ಟು ಚೆಕ್ ಮಾಡಿದ್ವಿ. ಸುಮಾರು ಪ್ಲಾಸ್ಟಿಕ್ಸು ಅಂದ್ರೆ ಬ್ಯಾಂಡ್ ಪ್ಲಾಸ್ಟಿಕ್ಸು ಸಿಕ್ಕಿದೆ. ಸುಮಾರು ಆರ್ನೂರಿಂದ ಏಳ್ನೂರು ಕೆಜಿ ತನಕ ಪ್ಲಾಸ್ಟಿಕ್ಸ್ ಬ್ಯಾಂಡ್ ಪ್ಲಾಸ್ಟಿಕ್ ಸಿಕ್ಕಿದೆ. ಅದನ್ನ ಸೀಸ್ ಮಾಡಿದ್ವಿ.
ನೆಕ್ಸ್ಟ್ ಏನ್ ಮಾಡ್ತೀರಾ ಇದನ್ನ?
ಈಗ ಸೀಸ್ ಮಾಡಿರುವಂತ ಪ್ಲಾಸ್ಟಿಕ್ಸ್ ನ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ಅಥರೈಸ್ಡ್ ರೀಸೈಕ್ಲರ್ಸ್ ಇದಾರೆ, ಅವ್ರ ಕಡೆಯಿಂದ ನಾವು ಡಿಸ್ಪೋಸ್ ಮಾಡ್ತೀವಿ. ಈಗಾಗಲೇ ಇವ್ರಿಗೆ ಸಾಕಷ್ಟು ನಾವು ಫೈನು ಹಾಕಿದ್ವಿ. ಬಟ್ ಈಗೇನ್ ಸೀಸ್ ಆಗಿದೆಯಲ್ಲ, ಇವ್ರ ಮೇಲೆ ಆಕ್ಷನ್ ಅಂತೂ ಇನಿಷಿಯೇಟ್ ಮಾಡ್ತಾ ಇದ್ವಿ. ನಮ್ಮ ಜೊತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಇದ್ದಾರೆ, ಅವರು ಸಹ ಆಕ್ಷನ್ ಇನಿಷಿಯೇಟ್ ಮಾಡ್ತಾರೆ.
ಸೊ ಇನ್ನೇನು ಬೇಕು ಅವನಿಗೆ ಫೋನ್ ಮಾಡಿ, ಅವನ ಕಡೆಯಿಂದ ತರಿಸಿ. ಹಾಂ, ಬೆಳಿಗ್ಗೆ ಬಸ್ತಿ ಒಳಗೆ ಫೋನ್. ಏಯ್ ಬೈಕು
<laughs>